ನೀವು ವೀಕ್ಷಿಸುತ್ತಿರುವಿರಿ ಜನ ಕನ್ನಡ ಟಿ ವಿ ವಾಹಿನಿಯನ್ನು ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ ಪ್ರೀಯ ಪ್ರೇಕ್ಷಕರೇ ನಿಮಗೆಲ್ಲರಿಗೂ ಶುಶಲ್ ಅಡ್ಡಿ ಮತ್ತು ಜಗದೀಶ್ ಅಮುನಕರು ತಿಳಿಸುವ ನಮಸ್ಕಾರಗಳು ಇತ್ತೀಚೆಗಷ್ಟೇ ಪಿಯುಸಿ ಸೈನ್ಸ್ ದ್ವಿತೀಯ ವರ್ಷದ ಪರೀಕ್ಷೆ ಫಲಿತಾಂಶ ಪ್ರಕಟಗೊಂಡಿರುತ್ತದೆ ಸೈನ್ಸ್ ವಿದ್ಯಾರ್ಥಿಗಳಿಗೆ ಹಾಗೂ ಪಾಲಕರುಗಳಿಗೆ ಪಿಯುಸಿ ಸೈನ್ಸ್ ನಂತರ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ವಿಕಲ್ಪವಲ್ಲದೆ ಇನ್ನೂ ಹೆಚ್ಚು ಆಸಕ್ತಿ ಉಳ್ಳ ಭರವಸೆಯ ಹಾಗೂ ಉಜ್ವಲ ಭವಿಷ್ಯದ ಅವಕಾಶಗಳ ಕುರಿತು ಅನೇಕ ಗೊಂದಲಗಳಿರುತ್ತವೆ ಬನ್ನಿ ಹಾಗಿದ್ದರೆ ಅಂತಹ ಗೊಂದಲಗಳಿಗೆ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ತೆರೆ ಎಳೆಯುತ್ತದೆ ಇಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು ವಿಧಿವಿಜ್ಞಾನ ಅಥವಾ ಫೋರೆನ್ಸಿಕ್ ಸೈನ್ಸ್ ವಿಷಯಗಳ ಪ್ರಾಯೋಗಿಕ ಮಾಹಿತಿಯನ್ನು ಅಂದರೆ ಓಪನ್ ಡೇ ಎಂಬ ಕಾರ್ಯಕ್ರಮದ ಮೂಲಕ ಅಪರಾಧ ನಡೆದ ಸ್ಥಳದಲ್ಲಿ ಅಪರಾಧಗಳನ್ನು ಪತ್ತೆ ಹಚ್ಚಲು ಬೆರಳಚ್ಚು ಹೆಚ್ಚು ಗಾಜಿನ ವಿಶ್ಲೇಷಣೆ ಶಾಸ್ತ್ರಗಳ ವಿಶ್ಲೇಷಣೆ ಅತ್ಯಾಧುನಿಕ ತಂತ್ರಜ್ಞಾನಗಳ ಉಪಯೋಗ ಕುರಿತು ನಿಮ್ಮೆಲ್ಲರ ನೆಚ್ಚಿನ ಜನಕನ್ನಡ ಟಿವಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿದಾಗ ನಮ್ಮೊಂದಿಗೆ ಮಾಹಿತಿ ಹಂಚಿಕೊಂಡಿರುತ್ತದೆ That took place in the year 2018. It's very incident. It's famous incident. No, famous, it's famous incident. It is a famous incident. It is a case of mass suicide. Mass suicide. Yeah. Yeah. Where well, 11 members of the family committed mm. suicide together. Mm. And it occurred due to mm. the psychological disorder of the family members, mm. named Lalit. Mm. When it happened? In the year 2018. Oh, 2018. Okay. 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 So he would have delusions mm. of his uh, deceased father that mm. like he had a psychological disorder mm. and he used to think himself as the mm. sole responsible for the death of his father. Oh. Yeah. Mm. So like in his dreams mm. his father would come mm. because mm. he used to have the delusion Deletion. that if uh, he performed certain uh, kriyas and rituals he so would attain moksha. Mm. So he used to dictate all these kriyas. आत्महत्या नहीं है अनुष्ठान है एंड सिस्टर इन लॉ यूज टू नोट इड डाउन इन अ डाइफ सो वट दे द लास्ट देफॉर्म लाइक अंट्री सो वायर लाइक अंट्री देस टू डे एंड एलडेस्ट फैमिली मेम्बर्स एंड मैस्ट मदर नारायण She was 75 years old. Mm. She was strangulated to death by Lalit because mm. she could not handle herself. So Lalit helped her strangulate and she died. Mm. So in the year 2021, the final judgment was given by the Buddhist clan. was a mass suicide and it is a so foul, mm. it was, it was a case of suicide. And the prime reason was psychological disorder and superstition. Mm. In mm. it mm. Internationally, also a -Cla Ku Klan or something like that there are tribes you know even in america who do these kind of things but there are many such things happening across the globe right mm -hmm. thank you ಡೆತ್ ಅಂಡ್ ಏಟೀನ್ ಅಲ್ಲಿ ಡೆಲ್ಲಿ ಆಗಿರೋ ಇನ್ಸಿಡೆಂಟ್ ಇದಕ್ಕೆ ಮೇನ್ ಏನಂದ್ರೆ ರೀಸನ್ ಮೂಢನಂಬಿಕೆ ಈ ಮೂಢನಂಬಿಕೆ ಏನಂದ್ರೆ ಈ ಬಾಳದ ಒಬ್ಬರು ಇದ್ರ ಅಲ್ಲ ಯಾರಿದ್ದಾರೆ ಅವರು ಬಹಳ ಮೂಢನಂಬಿಕೆಯಿಂದ ಇವ್ರು ಹೆಂಗೆ ಅಂದ್ರೆ ಒಂದು ಟ್ಯಾಂಡಿಂಗ್ ಕ್ರೀಸ್ ಅಲ್ಲಿ ಇವರೆಲ್ಲಾ ಮಾಸ್ಕ್ ಹೆಂಗಿಂಗ್ ಮಾಡ್ಕೊತು ಅಂದ್ರೆ ಮುಕ್ತಿ ಸಿಗುತ್ತೆ ಆ ಆತರ ಇವರು ಹೆಂಗ್ ಮಾಡಿದಾರೆ ಅಂದ್ರೆ ಇಡೀ ಫ್ಯಾಮಿಲಿ ಮೆಂಬರ್ನೂ ಅವ್ರು ಸೈಕಾಲಜಿಕಲ್ ಡಿಸಾರ್ಡರ್ ಇಂದ ಅವ್ರಿಗುನೂ ಆಕರ್ಷಣೆ ಮಾಡಿ ಈಗ ಮಾಡ್ಕೊಂಡ್ರೆ ಮುಕ್ತಿ ಸಿಗುತ್ತೆ ನಾವು ದೇವ್ರ ಹತ್ರ ಸಲ್ಬಹುದು ದೇವಪಾಲಕ್ಬೋದು ಆ ತರದಿಂದ ಒಂದು ಮಾಡ್ಕೊಂಡು ಅವೆಲ್ಲ ಏನೋ ಅವ್ರಿಗೆ ಇಂಡ್ಯೂಸ್ ಮಾಡಿ ಹ್ಯಾಂಗ್ ಮಾಡ್ಕೊಳ್ಳೋಕೆ ಮಾಡಿ ಈ ತರ ಮಾಡಿ ಇದು ಕುತುಲದ ನೀಟ್ ಸರ್ ಇದ್ರ ಬಗ್ಗೆ ವೆಬ್ ಸೀರೀಸ್ ಬಂದಿದೆ ಆಮೇಲೆ ಇದೊಂದರ ನಿತ್ಯಾಗಿದ್ದುರಾಣಿ ಒಂದು ಪ್ಲೇಸ್ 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 ಇದು ಬಹಳ ಫೇಮಸ್ ಆಮೇಲೆ ತುಂಬಾ ಇದು ಟೂ ಇಯರ್ಸ್ ಬಹಳ ಫೇಮಸ್ ಆಗಿತ್ತು ಹಿಂಗೆ ಇದು ಮಾಸ್ ಕೊಲೆ ಮಾಡಿ ಮಾಡಿದ್ದಾರೆ ಬಹಳ ಇಪ್ಪತ್ತು ಇದ್ರಲ್ಲೆಲ್ಲ ಹೆಂಗೆ ಅಂತ ಬ್ಯಾನಿ ಇಲ್ಲಿ ಆಮೇಲೆ ಏಳು ಹೋಲ್ಸ್ ಎಲ್ಲಾ ಕಡೆನೂ ಏಳು ಹೋಲ್ಸ್ ಏಳು ಇದು ಮಾತ್ರ ಏಳು ಏಳು ಹೆಂಗೆ ಆಯ್ತು ಅಂದ್ರೆ ಮನೆ ಆಚೆ ಬಂದ್ರು ಏಳು ಪೈಪ್ ಗಳು ಕಾಣಿಸ್ತಿತ್ತು ಈ ಒಂದ್ ಪೈಪ್ ಅಂದ್ರೆ ಅಲ್ಲಿ ಒಂದೇನೋ ಒಂದು ವೇಸ್ಟ್ ನೀರು ಇರ್ತಾರೆ ಅಲ್ಲ ಬಟ್ ಇದ್ರಲ್ಲಿ ಏಳು ಪೈಪ್ ಏನೋ ಅದು ನೋಡ್ದಂಗೆ ಇದು ಏನಿದ ಅದು ಆತ್ಮ ಆಚೆ ಹೋಗುತ್ತೆ ಆ ತರದ್ದೆಲ್ಲ ಮಾಡಿ ಇದೆಲ್ಲ ಹಿಡಿದು ಆಮೇಲೆ ಟ್ವೆಂಟಿ ಟ್ವೆಂಟಿ ಒನ್ ನಲ್ಲಿ ಇದ್ರದ್ದು ಜಜ್ಮೆಂಟ್ ಬಂತು ಮತ್ತೆ ಇದ್ರದ್ದು ಕೇಸು ರಿಸಾಲ್ವ್ ಆಯ್ತು ಇದು ಮಾಸ್ಕ್ ಡೆ ಅಂದ್ರೆ ಮಾಸ್ಕ್ ಸೂಸ್ ಆಯ್ತು ಫಸ್ಟ್ ಫಸ್ಟ್ ನಮ್ಗೆ ನೋಡೋಕೆ ಇದು ಡೈ ಡೈರಿ ಇದು ಡೈರಿ ಕಂಡಿಡ್ತೀರಿ ಸರ್ ಡೈರಿಲಿ ಬರೀತಾ ಇದ್ರು फोटो नोट डेटे पर्सन मैरिजू आगता है मैर आगता है और मैारेजी ಒಟಿ ಸೀರೀಸ್ ಹೌಸ್ ಆಫ್ ಸೀಕ್ರೆಟ್ಸ್ ನೆಟ್ಫ್ಲಿಕ್ಸ್ ಡಾಕ್ಯುಮೆಂಟ್ ಸೀರೀಸ್ ಹೌಸ್ ಆಫ್ ಸೀಕ್ರೆಟ್ಸ್ ಅಂತ ಇದೆ ಮತ್ತೆ ಇನ್ನೊಂದು ಜಿಯೋ ಹಾಟ್ಸ್ಟಾರ್ ಒಂದು ಡಾಕ್ಯುಮೆಂಟ್ ಅಲ್ಲ ಅದೀ ವೆಬ್ಸ್ ಎರಡು ಕಡೆ ಇದೆ

को भी तो आप मुझे मिल आप मुझे सीधे मिल मैं हैंडल बेटर आंसर ऑल द इंटरनल ऑर्डर्स एंड इट्स रिलेटिंग टू द अपलीकेशन ये है आधा लीटर पार्किग के लिए एप्लीकेशन है दिस इज एनी ऑफ द इंपॉर्टेंट इनर्स इन पब्लिक डोमेन सो बट प्रेजेंट लगेगा और गाइड सो दैट वोंट बी डन क्या सर नमस्कार You are from I'm from Odisha. So I am uh, welcome first of all, welcome to our tartu. This is the Daru for six right? lab and uh, here I am presenting a hologram. Okay? Hologram needs 3D visualization of anything or any video. An so here I am using a topic, is, think, a photographic okay? This photographic plate, I am playing a normal video on my phone. That's the way you are seeing. Well, you know, this is just a normal video I'm taking but by keeping it over here and into the capturing of the light it's providing a 3D image. This photographic plate, uh, it captures the intensity, the brightness and the phase of the light. Okay? What you are seeing here is only the brightness and intensity. But what you are seeing here is it's coming with the light, and the phase of the light. So it has three functions the photographic. On the whole, recording of the light construction of the light bridge, which means capturing the base of the light bridge also. not now it's only construction. And then, what the construction is. What is its forensic importance? We have to have that in mind when stuff. Suppose we are recording a prime cell. Why should we scan? We have recorded a prime scene, with a 3D scanner. After recording, we just want to go and it. We can go upload it to the photograph. The actual photograph is a laser component surrounded by mirrors. When we upload it to the laser, it produces the 3D sensor. The the without touching the evidences, without doing any sampling to the sensors, virtually we can be able to examine the sensor. We, it is. we can re-examine so yes. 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 so so be so We can uh, re the crime scene again whatever we want it We can restore uh, the practice, we can measure the performance of evidence present. We can the, yeah. the distance. Yeah. When everybody is over here and a gun is over there, we can measure it. So, what is the main application of this? You know in offices, we have at first we show this as a scanner.

Thank you. And here here also I have shown you can see dancing over here. Correct. Yeah. Uh, the, the holography I have made depends on the angles where the measurements go. If I move this it, you will see it, you can put on the phone, right? On the phone. Yeah, I have put that on the phone. Yes sir. And can you see it's making in four different places. No, no, if I move it here, you can't see anything. Nothing so is So if I put yes, particularly at a center, the four thing you'll yes. you'll be able to see. The light is. The lights 3 Yes, 3D images. So you ಬೋಲೋಗ್ರಾಮ್ ಅಂದ್ರೆ ನಾವು ತ್ರೀ ಡಿ ಮಾಡಲ್ ಅಂತ ಚೆಕ್ ಮಾಡ್ತೀವಿ ಫಾರ್ ಎಕ್ಸಾಂಪಲ್ ಫಾರೆನ್ಸಿಕ್ ಸೈನ್ಸ್ ಅಲ್ಲಿ ಹೆಂಗ್ ಅಪ್ಲೈ ಇರುತ್ತೆ ಮಾಡ್ಲಿಕ್ಕೆ ನಾವು ಇದನ್ನ ಸೇಮ್ ಫಿಕ್ಸ್ ಮಾಡ್ಲಿಕ್ಕೆ ಬರುತ್ತೆ ಸೊ ಅದನ್ನ ಬಂದು ನಾವು ಮಾಡ್ಬಿಟ್ಟು ಒಂದು ಡೆಮಾಸ್ಟ್ರೇಷನ್ ತೋರಿಸಿದ್ರೆ ಸೊ ಈ ಪೋಲೋಗ್ರಾಮ್ ನಾವ್ ಇರೋದನ್ನ ನಾವು ತ್ರೀ ಹೈ ಇದೆ ಆಯ್ ಸರ್ ಅಂದ್ರೆ ಫೈರ್ ಮೋಡ್ ಇಲ್ಲಿ ಬರ್ತಿದೆ ಏನಂತಂದ್ರೆ நார்ಮಲ್ ಫೋರ್ಸ್ ರೈಟಿಂಗ್ ಅಂತ ಅಂದ್ರೆ ನಾವು ಯೂಸ್ ಮಾಡ್ತೀವಿ ಆ ಫೋರ್ಸ್ ರೈಟಿಂಗ್ ಅನ್ನು ಹೆಚ್ಚಾಗಿ ಯೂಸ್ ಮಾಡ್ತೀವಿ ಅದಕ್ಕೆ ಒಂದು ಅಷ್ಟೇ ನಾವು ನಾಲ್ಕು ರೀತಿ ಮಾಡಿರಂತ ವಿಜನ ಒಂದೇ ಮಂದಕ್ಕೆ ಅನುಸರಿಸಬಹುದು ಸೊ ಅದಕ್ಕೆ ನಾವು ಸ್ಟಡಿಲಿ ಯೂಸ್ ಮಾಡ್ತೀವಿ ರೈಮ್ ಸೀನ್ ಅನ್ನು ಅದಿ ಕೋರಿಯರ್ ಮಾಡಬಹುದು ಕೂಡ ಸರ್ ಹೌದು ರೈಮ್ ಸೀನ್ ಅನ್ನು ರೆಕಾರ್ಡ್ ಮಾಡ್ಕ ತಕ್ಷಣ ಕೋರಿ ಇಶುನ ಅಭ್ಯಾಸ ಮಾಡ್ತೀವಿ ಸೊ ಎಲ್ಲಕೂ ಒಂದು ಒಪ್ಪಿಗೆ ಮಾಡ್ತೀವಿ अरे इलामिते सर ಎಲ್ಲಾ ಕೇಸಲ್ಸ್ ಮಾಡ್ತಾರೆ ಕೆಲವು ಕೇಸಲ್ಸ್ ಮಾತ್ರ ಇರೋದು ಸೊ ಇನ್ ಕಾಲೇಜ್ ಅಂತ ಆರ್ಗನ್ ಸ್ಟಡಿ ಅಂತ ಬಂತು ಒಂದಿಸ್ಟ್ ಕೇಸಲ್ಸ್ ಯೂಸ್ ಮಾಡ್ತೀವಿ ಸರ್ ಇದನ್ನ ಅರೆ ತೋರಿಸ್ತೀನಿ ಸೋ ಐ ಥಿಂಕ್ ಕೇಸಲ್ಸ್ ಫ್ರಂ ಸೆಕೆಂಡ್ ವರ್ಷ ಆಸ್ಪೀಕ್ಸ್ ಫ್ರಂ ಫಸ್ಟ್ ಆಫ್ ಆರಿಸ್ ಪೊಸಿಷನ್ ದೆನ್ ಎಕ್ಸಿಮಿನೇಟ್ ದಿ ಲಾಸ್ಟ್ ಫ್ಯಾಕ್ಚರ್ಸ್ ದೇರ್ ಆರ್ ಟು टाइप्स ಆಫ್ ಫ್ಯಾಕ್ಚರ್ಸ್ ಇನ್ ಕ್ಲಾಸಸ್ ಮ್ಯಾಚುರ್ ಫ್ಯಾಕ್ಚರ್ ರೆಡಿಯಾಕ್ಟ್ ಫ್ಯಾಕ್ಚರ್ and concentric cracks. Mm -hmm. radial cracks occur when um, an object like if a hammer or a spoon, and we hit with a high amount of force, mm -hmm. the radial cracks will occur. the radial cracks will go in a straight or a straight path mm -hmm. to the farthest point possible. whereas okay. the concentric cracks, uh, like example, a bullet or any really high velocity object passes through class, mm -hmm. from a glass, they will form concentric circle. you can see concept uh, circle because of mm -hmm. high force with high velocity. Mm -hmm. We can see the radial fracture and concentric fracture can occur at simultaneous at one place. The concentric fracture actually goes in a mm -hmm. circular mm path. They form in a curve or a circular path. Mm -hmm. The radial fracture only goes in a straight path. Mm -hmm. this forensic application in this case like a burglary or theft has occurred your house mm you -hmm. can identify the person as this entering in your house by breaking a glass mm -hmm. with a hammer stone horse, or a rod we use it in a in our investigations mm -hmm. to identify mm -hmm. that what kind of object or instrument will be used to break the glass of your house to enter into the house in a crime let's see a crime even though the object may not be visible but whatever available mm -hmm. one can yes.

ಕೇಸ್ ಇದೆ ಅಂತ ಹೇಳುತ್ತೆ ಅಲ್ಲಿ ನಮ್ಗೆ ಯಾವುದೇ ಎವಿಡೆನ್ಸ್ ಸಿಕ್ಕಿಲ್ಲ ಫೈರ್ ಆಗಿದೆ ಅಥವಾ ಏನೋ ಒಂದು ಅದರಿಂದ ಹೊಡೆದಿದ್ದಾರೆ ಅನ್ನೋದನ್ನ ಈ ಫ್ರಾಕ್ಚರ್ ಅನಾಲಿಸ್ತದೆ ಏನಾಗುತ್ತೆ ಅಂದ್ರೆ ಯಾವ ಕಡೆಯಿಂದ ಇಂಪ್ಯಾಕ್ಟ್ ಆಗುತ್ತೆ ಅಲ್ಲಿ ಅದು ರೇಡಿಯಲ್ ಫ್ರಾಕ್ಚರ್ ಮಾತ್ರ ಆಗುತ್ತೆ ಅದ್ರ ಆಪೋಸಿಟ್ಗೆ ಅರ್ಧ ಚಂದಾ ಒಂದು ಫ್ರಾಕ್ಚರ್ ಫಾರ್ಮ್ ಆಗುತ್ತೆ ಸೊ ಅದ್ರ ಕಡೆ ಅದ್ರ ಬೇಸ್ ಮೇಲೆ ನಮ್ಗೆ ಯಾವ ಕಡೆಯಿಂದ ಇಂಪ್ಯಾಕ್ಟ್ ಆಗಿದೆ ಎಲ್ಲಿಂದ ಬುಲೆಟ್ ಫೈರ್ ಆಗಿದೆ ಎಲ್ಲಿಂದ ಲಿಫಾರ್ಮ್ ಫಾರ್ಮ್ ಆಗುತ್ತೆ ಅಥವಾ ನಂಬರ್ ಆಫ್ ಪೀಸಸ್ ಇಲ್ಲ ಏನು ನಮಗೆ ಚಿಕ್ಕ ಚಿಕ್ಕ ಪೀಸ್ಗಳು ಸಿಕ್ಕಿದೆ ಅಂದ್ರೆ ಅದನ್ನ ಮತ್ತೆ ತೋರಿಸಿ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಫ್ರಾಕ್ಚರ್ಸ್ಟ್ರಕ್ಷನ್ ಮುಂದಿನ ಮೂಲನೆ ಈಗ ನಾವು ಯಾವ ತರ ತೋರಿಸ್ಕೊಂಡ್ವಿ ಅದೇ ತರನೇ ಗ್ಲಾಸ್ ನೋಡದೆ ರೀಕನ್ಸ್ಟ್ರಕ್ಷನ್ ಮಾಡಿದ್ಮೇಲೆ ಎರಡು ಎಲ್ಲಾ ಗ್ಲಾಸ್ ಅಥವಾ ಬೇರೆ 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 ಗ್ಲಾಸ್ ಎಲ್ಲ ಬೇರೆ ಇವಾಗ ಆಫ್ ಇಂಪ್ಯಾಕ್ಟ್ ಅಲ್ವಾ ಇಲ್ಲಿ ಯಾಕೆ ಅಂತ इंपैक्ट अकॉर्डिंग तो मैं बहुत हार्ड है तो बेसलर नंबर ऑफ इक्विजिशन पीस फॉर्म करते अदर के मिलने के अंदर ऑबजर्व सपोज द वुड देना फिर टू पोर्सशन के अंदर विद इन द नंबर प्रोवाइड थैंक यू परचेस एंड इट इज विल बी फ्रॉम बेंगलुरु

अबे बजी जाए ना बजी जाए पूछ भी कोई जाए ये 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 क्या कर रहा है ये राउंड इंटरव्यू हाँ अबे ये अच्छे बट ये तो कुछ भी नहीं है कुछ भी ये क्या बन रहे हैं ये अभी तो बीच में

पेडियो वसाचो पी अलेजिन कि त्याला मुध पॅट्रन्स कसा कठीणारा जी ने ईके आईडिटी वापरतो अडेतो जीन स्परालाओ सो कॅलिफर्सनी लास्ट कॅलिफर्स सर कॅलिफर्स इज नॉट डिग्न मेसेस डट डट डिफरेंट टेक्निक दिस इज मॉडर्न टेक्निक मॉडर्न बिग इट इज नॉट बीइंग इन द टेक्सट इसके रिगार्डिंग थोड़ा बस अ रिगार्ड टू हेल्प यू विल बी नाइस हां रेगुलर कॉम्प्रेस्ड पार्ट हां सर

परिशिलने मारता है परिशिलने मारता है अब ऐसे कंपोजिशन जीना है ना देता है बंदे एक तो जब यूरिस केतु नगर यूरिस जब परिशिलन है और वो वहाँ रहता है इतने ब्यूटीफुल है तो लाइक जंती आते हैं ओ तो जब वो प्रेडीजम गई सेम स्माइल है जब कंपोजिशन वेरी ए वेरी ए अब Thank you. The introduction explains about star sound and environmental quality sensors which are responsible for the Arduino based on sensor detection and how these sensors are connected to the Arduino. Arduino is known for motion detection and infrared pass mode for motion detection. So we can ீங்கே ப்ளாக்கு ஆகலாம் காலி ஆகும் செட்டி அல்ல காரண்ட் டைம்ஸ் இந்த நான் எல்லாம் ஹாக்கி போட்டேன் ஜாதி ஆகிட்டு காட் ஆகும்

ಇದು ಇಂಟ್ರೆಸ್ಟಿಂಗ್ ವೈರಲ್ ಅಲಾರಲ್ಲ ಎಲ್ಲ ಕಾರ್ಪೊರೇಟಿವ್ ಎಲ್ಲ ಅದನ್ನ ಅದಕ್ಕೆ

ಮಾಡಿದ್ದೀವಿ ಯಾವಾಗ ಅದು ವಾಟರ್ ಪ್ರೂಫ್ ತಗೊಂಡ್ರೆ ಆಟೋಮೆಟಿಕ್ ಆಗಿ ಮಾಡ್ತೀವಿ ಮಾಡ್ಬೇಕು ಅಂದ್ರೆ ನಿಯರ್ ನೀರು ಅದು ಇದಾಗೆ ಆಗಿರುತ್ತೆ ಮಧ್ಯೆ ಬೆಳೆದ್ರೆ ಅದನ್ನ ತಗೊಂಡು ನಾವು ಇನ್ವೆಸ್ಟಿಗೇಟ್ ಮಾಡ್ಬೋದು ಮತ್ತು ಇದು ಆಯಿತು ಈಗ ನಾವು ಪ್ರೆಸೆಂಟ್ ಕ್ಲೈಮ್ಸಿನಲ್ಲಿ ಇದು ಬಂದರೆ ಆ ಟೈಮಲ್ಲಿ ಏನಾದರೂ ನೀರು ಫ್ಲೋ ಆಗಿ ಎಳೆಸ್ ಡೆಸ್ಟ್ರಾಯ್ ಆಗ್ತಾ ಅನ್ನೋ ಟೈಮಲ್ಲಿ ಬಜಾರ್ ಇಂದ ನಾವು ಅದು ಡೆಸ್ಟ್ರಾಯ್ ಆಗುತ್ತೆ ಪ್ರಿವೆಂಟ್ ಮಾಡ್ತೀವಿ ಎಳೆಸ್ನ ಈ ಥರ ಯೂಸ್ ಮಾಡ್ಬೋದು ಹಾಂ ಪ್ರಿವೆಂಟ್ ಪ್ರಿವೆನ್ಷನ್ಗೋಸ್ಕರ ಯೂಸ್ ಮಾಡ್ಬೋದು ಹಾಗಾದ್ರೆ ಮತ್ತು ನಾವು ಕ್ರೈಮ್ಸಿನಲ್ಲಿ ಇದ್ದೇ ಇರೋ ಟೈಮಲ್ಲಿ ಆಗಿದ್ರೆ ಅದಕ್ಕೆ ನಾವು ಯಾವಾಗ ಆಗುತ್ತೆ ಅಂತ ನಾವು ನೋಡಿಕೊಂಡು ಅದನ್ನ ಏನು ಆಗುತ್ತೆ ಆ ಪೌಡರ್ನ ಕಲೆಕ್ಟ್ ಮಾಡಿ ಕೂಡ ನಾವು ಐಡೆಂಟಿಫಿಕೇಶನ್ அதேஷ்யே இன்னொரு படி இது அது